ಭಯಂಕರ ಗಾಳಿ. ಎಷ್ಟು ಗಾಳಿ ಬರ್ತಿತ್ತಲ್ಲ.
ಯಾವ ಇವು ಇವೆಲ್ಲ?
Cosita, ah, ah, dame tu cosita. Ah.
ఎవరది బావసి
చెప్ప మనోజ్.
ఈడ పవిత్రక్క వాళ్ళ ఊరికి వచ్చిన. ಸದ್ಯಕ್ಕೆ ಮೆಟ್ಲು ಮುಗಿಸಿದೀವಿ.
Congratulation brother.
Normal ಆಗಿ ನಡ್ಕೊಂಡು ಹೋಗ್ತಾ ಇದೀವಿ. ಭಯಂಕರ ಗಾಳಿ, ಸೂಪರ್ ಗಾಳಿ, ಗಾಳಿಲಿ ಹಾರ್ಕೊಂಡು ಹೋದಂಗಿದೆ ಫೀಲಿಂಗು. ಇವಳಂತೂ ಖುಷಿಗೆ ಹುಚ್ಚಿ ತರ ಕುಂಡಾಡ್ತಾವಳೆ ನೋಡಿ.
ನಾನು
ಪ್ರತಿ ಸಲ ನೋಡಿದಾಗೂ ಹಾಯ್ ಅಂತಾಳೆ, ಬೇಜಾರ್ ಮಾತ್ರ ಆಗ್ಬೇಡಿ, ಒಂದ್ಸಲ ಹಾಯ್ ಅನ್ಬಿಡಿ ಸಾಕು, ಓಕೆನಾ?
ಹೌದು ಫ್ರೆಂಡ್ಸ್, ಚಾನಲ್ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದು ಇದು ಆಕ್ಚುಲಿ
ನನ್ನ ಚಾನಲ್ ಪ್ರಮೋಷನ್ ಬೇರೆ ಯಾರು ಬೇಡ, ನನ್ನ ಚಿನ್ನಿ ಒಬ್ಳಿದ್ರೆ ಸಾಕು.
ಹೌದು ಫ್ರೆಂಡ್ಸ್, ನಾನು ನಾನು ಅಕ್ಕಕ್ಕೆ ಎಲ್ಲಪ್ಪು ಸಪೋರ್ಟ್ ಆಗಿತ್ತು ಫ್ರೆಂಡ್ಸ್.
ಎಲ್ ಅವಳು ಕನ್ನಡ ಟ್ರೈ ಮಾಡ್ತಿರೋದಕ್ಕಾದ್ರೂ ಒಂದು ಲೈಕ್ ಮಾಡಿ, ಓಕೆನಾ? ನೋಡಿ, ಆಲ್ಮೋ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಇದೆ, ನಾವು ಬೆಟ್ಟನಾಗ ಹತ್ತಿದ್ದೀವಿ ನೋಡಿ. ಅಬೌಟ್ ಸನ್ಸೆಟ್, ಸೂರ್ಯಾಸ್ತದ ಸಮಯ ಆಗ್ತಾ ಇದೆ. ಸಖತ್ತಾಗಿ ಸೂರ್ಯ ಬೆಳೀತಾ ಇದ್ದಾರೆ. ಈ ಅಣ್ಣ ಆಟ ಆಡ್ತಿದ್ದಾರೆ. ಫಸ್ಟ್ ಟೈಮ್ ಈ ತರ ಆಡ್ತಾ ಇರೋದು ನೋಡಿದ್ದು. ಸಾಹೇಬ್ರು ಚಿಕ್ಕ ಮಗು ತರ ಆಟ ಆಡ್ತಾವನೆ ಅವನು ನೋಡಿ ಹೆಂಗೆ.
ಮಿಸ್ ಆಯ್ತು ಮಲ್ಲಿಕಾರ್ಜುನ್.
ಏ ಕಲ್ ತಗೊಂಡ್ ಕ್ಯಾಚ್ ಕ್ಯಾಚ್ ಆಡ್ತೀರಾ ನೀವು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅದೇನ್ ಬಾಲಾ ಮುಕ್ಕು ಕೊಡಿದ್ರೆ
ನನ್ಗೆ ದೃಷ್ಟಿ ಬಾಲ್.
ನೋಡಿ, ಕ್ಯಾಚ್ ಕ್ಯಾಚ್ ಆಡ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓಕೆ. ಏ ಏಯ್ ಕ್ಯಾಮ್ರಾ ಅಮ್ಮ ಹೊಡೆದ್ಲು ಈ ಕತ್ತೆ. ಸರಿ ಬನ್ನಿ, ಮತ್ತೊಂದ್ ಸ್ವಲ್ಪ ಸ್ಟೆಪ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸ್ಟೆಪ್ಸ್ ಹತ್ಬೇಕು ಮತ್ತೆ. ಯಾರೋ ಬೆಂಕಿ ಎಲ್ಲ ಹಾಕಿ ಇದನ್ನೆಲ್ಲ ಸುಟ್ಟಾಕಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬೇಕು ಅಂತ ಮಾಡಿದಾರ, ಒಳ್ಳೇದಕ್ ಮಾಡಿದಾರ, ಏನಕ್ ಮಾಡಿದಾರೆ ಅನ್ನೋ ಅಂತ ಐಡಿಯಾ ಇಲ್ಲ.
ಇಲ್ಲೆಲ್ಲ ತೋಗೆಲ್ಲ ಬೆಳೆದಿರುತ್ತೆ. ತೋಗಂದ್ರೆ ಹಳ್ಳಿಗಳೇ ಗೊತ್ತೇ ಗೊತ್ತಿರುತ್ತೆ, ತೋಗಿರುತ್ತೆ. ಮತ್ತೆ ಈ ಪೊರ್ಕೆ ಕಡ್ಡಿಗಳು ಬರ್ತಾವಲ್ಲ, ಅವೆಲ್ಲ ತುಂಬಾ ಜಾಸ್ತಿ ಬೆಳೆಯುತ್ತೆ ಈ ಬೆಟ್ಟದಲ್ಲಿ. ಬೆಂಕಿ ಹಾಕಿ ಎಲ್ಲ ಸುಟ್ಟಾಕಿದ್ದಾರೆ, ಒಂದಷ್ಟು ಉಳ್ಕೊಂಡಿರೋದು ಉಳ್ಕೊಂಡಿದೆ. ಪಾಪಸ್ಕಳ್ಳಿ ಗಿಡಗಳು ಮಾತ್ರ ಭಯಂಕರ ಇದೆ. ಹ್ಮ್ ಆ ಗಿಡನ ನೋಡಿ ಕಲ್ತ್ಕೋಬೇಕು ಅನ್ಸುತ್ತೆ ನಾವು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ವಾ? ಯಾವ ರೀತಿ ಏನೂ ಇಲ್ಲದೆ ಇರೋ ಜಾಗದಲ್ಲಿ ಏನೋ ಇದೆ ಅನ್ಕೊಂಡು ಒಂದು ಸ್ಟ್ರಾಂಗ್ ಆಗಿ ಕಲ್ಲಲ್ಲಿ ಕೂಡ ಬೆಳೀತವೆ. ಏನೇ ಏನ್ರ ಮಾತಾಡ್ತಿದ್ರಾ? ಈ ಕಡೆಯಿಂದ ಕಾಣಲ್ಲ ಆಕ್ಚುಲಿ, ಹಿಂಗಿದಲ್ವಾ? ಇದಂಗ್ ಕಾಣಿಸ್ತಿದೆ ನಿಮ್ಗೆ?
నీళ్ళు కూడా వస్తాయి.
ಮಸ್ತ ಇರ ಎಲ್ಲ ಒಂದ್ರ ಅದೇ
సూపర్.
ಅಲ್ಲೇನೋ ಹೊಗೆ ಬೇರೆ ಕಾಣಿಸ್ತಾ ಇದೆ. ಇವಾಗ ಬಂದವ್ರು ಹಾಕಿದ್ರ ಇಲ್ಲ ಮೊದ್ಲೇ ಹಾಕಿದ್ರ ಗೊತ್ತಿಲ್ಲ, ಬಟ್ ಒಣಗಿರುವಂತ ಪ್ಲೇಸಲ್ಲಿ ಈ ತರ ಬೆಟ್ಟಗಳು, ತುಂಬಾ ಮರಗಳಿರ್ತವೆ. ಈ ತರ ಹಾಕಿದ್ರೆ ನಿಜ ನನ್ನ ತಮ್ಮ ಏನೋ ನೋಡಕ್ಕೇನೋ ಹೋಗಿದ್ದಾನೆ, ಯಾರು ಹಾಕಿದ್ದಾರೆ, ಇವಾಗ ಹಾಕಿದಾರ ಮೊದ್ಲೇ ಇತ್ತ ಅಂತ ಅನ್ಸುತ್ತೆ. ಹಾಕ್ದಾಗ ಏನಾಗುತ್ತೆ ಹೇಳಿ, ಅದೇ ಸ್ಪ್ರೆಡ್ ಆಗಿ ಬೇರೆ ಕಡೆ ಎಲ್ಲ ಹರಡಿ ಸುಮ್ಮನೆ ಇರೋವಂಥ ಗಿಡ ಮರಗಳೆಲ್ಲ ಸುಟ್ಟು ಭಸ್ಮ ಆಗ್ಬಿಡ್ತವೆ. ತಿರುಪತಿ ಬೆಟ್ಟ ಹತ್ತವ್ರಂತೆ, ಇದನ್ನ ಹತ್ತಕ್ಕಾಗ್ತಿಲ್ವಂತೆ. ಹೆಂಗ್ ಬತ್ತವ್ರು ನೋಡಿ, ಒಳ್ಳೆ ಪೇಷಂಟ್ ಬಂದಂಗೆ. ಅದ್ರಲ್ಲಿ ಡೈಲಾಗ್ಗಳು ಬೇರೆ ಮದ್ ಮಧ್ಯ. ಅವಳಂತೂ ಎಂಟೈರ್ ಕಾಂದಾನ ಕಾಲ್ ಮಾಡಿ ಹೇಳ್ತಾವಳೆ, ನಾನು ಇಲ್ಲಿ ಬಂದಿದ್ದೀನಿ ನಾನು ಇಲ್ಲಿ ಬಂದಿದ್ದೀನಿ ಅಂತ ವಿಡಿಯೋ ಕಾಲ್ ಮಾಡಿ ಮಾಡಿ ತೋರಿಸ್ತಿರೋದವಳು. ಬನ್ನಿ ಬನ್ನಿ ನಿಕ್ ನೇಮ್ ನಮ್ಮ ಹುಡ್ಗಂಗೆ ಸ್ವಲ್ಪ ನಾಚಿಕೆ ಸ್ವಭಾವ.
ನಡುಗ್ತಾರೆ ಗಡ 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 ಅಂತ ನಡುಗ್ತಾರೆ. ಕೇಳೋದೇ ಇಲ್ಲ. ಗಡ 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 ಚಳಿ ಬಂದವ್ರ ಥರ ಗಡ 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 ಅಂತ.
ಮಾಡ್ತಾನೆ, ಆಮೇಲೆ ವಿಡಿಯೋ ತೆಗಿತೀನಿ ಅಂದಾಗ ಮಾತ್ರ ತೆಗಿಯಲ್ಲ. ನೋಡಿ ಹಂಗ ಹೊಡಿತಾವ್ನೆ ನೋಡಿ ಫ್ರೆಂಡ್ಸ್.
ಮಣ್ಣಿನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ವಿಡಿಯೋ ಕಾಲ್ ಹಾವಳಿ ನಡೀತಾ ಇದೆ ಇಲ್ಲಿ ಎಲ್ಲಾರ್ಗು. ಅವರೆಲ್ಲ ಮುಗಿಸ್ಕೊಂಡ್ ಬರ್ಲಿ, ಬನ್ನಿ ನಾವು ಮುಂದೆ ಹೋಗೋಣ.
ఎత్తుకోరా తమ్లే. మధ్యాహ్నం ಇಲ್ಲಿ చూడి ఎట్లా చూస్తున్నారు అంతా.
సరే ఆంటీ. అక్క అంత
ಬ್ಯಾಟ್ರಿ ಲೋ ಆಗಿದೆ, ಸೊ ಕಾಣಿಸ್ತಾ ಇಲ್ಲ. ದೇವ್ರಿಗೆ ಹಚ್ಚಿರೋ ದೀಪ ಮಾತ್ರ ಕಾಣಿಸ್ತಾ ಇದೆ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಬನ್ನಿ. ಆಯಿತು, ಇದಾಗಿತ್ತು ನೋಡಿ, ಇದಾಗಿತ್ತು ನಮ್ಮ ಕೋಟೆ ಬೆಟ್ಟದ ಜರ್ನಿ. ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಸೊ ಕರ್ಕೊಂಬಂದಿದ್ದಕ್ಕೂ ಒಂದು ಸಾರ್ಥಕ ಆಯಿತು. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹತ್ತತ್ತು ಸಲ ನನ್ನ ಮೂರ ಹೆಸರು ಹೇಳಿ ಬೇರೆ ಹೇಳ್ತವ್ರೆ. ಹ್ಮ್ ಸೊ ಇಲ್ಲೊಂದು ಮಂಗ ಹತ್ ಕೂತ್ಕೊಂಡಿದೆ ನೋಡಿ, ಮೇಲೆ ಹತ್ ಕೂತ್ಕೊಂಡ್ಬಿಟ್ಟೈತೆ. ಸೊ ಇಷ್ಟ ಆಗಿತ್ತು ನಮ್ ಕೋಟೆ ಬೆಟ್ಟದ ಜರ್ನಿ. ವಾಪಸ್ ಹೋಗ್ತೀವಿ, ತುಂಬಾ ಲೇಟ್ ಆಗ್ಬಿಟ್ಟಿದೆ. ಮೊಬೈಲ್ ಬೇರೆ full battery down, five percent ಇರೋದು. ಓಕೆ, ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ ಮತ್ತೆ. ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು
బాయ్ ఫ్రెండ్స్, GubbiGudalli channel subscribe ಮಾಡ್ಕೊಳ್ಳಿ
ಅವಾಗನ ನಮ್ ಚಿನ್ನಿ ಹೇಳಿದ್ದು
ప్లీజ్ ఫ్రెండ్స్,
ಅಣ್ಣ, ಇನ್ನು ಇನ್ನು ಇನ್ನು.
రిక్వెస్ట్ ఫ్రెండ్స్.
ಮುಂದೆ ಹೇಳು, ಅವಾಗ ಅವಾಗ ಮರ್ತೋಗ್ಬಿಡ್ತಾಳೆ. ಓಕೆನಾ?
ಅಲ್ಲಿ చూపి అన్నకు
ಹ್ಮ್ ಸರಿ.
అన్న బ్లాగ్ ఉంది, అది కూడా the world with Nagendra, అది కూడా subscribe ಮಾಡ್ಕೋರಿ ఫ్రెండ్స్. ఓకే, మర్చిపోవద్దు.
ಓಕೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು ಇವತ್ತಿನ ಜರ್ನಿ.
నైస్ ఫ్రెండ్స్. మీరు ఎర్రహల్లికి రామన్ గౌడకు వచ్చి
ಆ ಎರೆಹಳ್ಳಿ ರಾಮನಗರದಲ್ಲಿರೋದು.
రామ్నగర్, సారీ ఫ్రెండ్స్, ನನ್ಗೆ ಊರ್ పేరే ಗೊತ್ತಿಲ್ವಾ, కానీ ಹೇಳ್ತೀನಿ, ಗೊತ್ತಿಲ್ಲ కానీ ಹೇಳ್ತೀನಿ. ಅವರು ಪಾಪನ್ ಡಿಸ್ಟರ್ಬ್ ಆಯ್ತು, ಹೇಳ್ಕೊ.
ಇಲ್ಲೇ ಅನ್ಸುತ್ತೆ, ಇಲ್ಲೇ ಇಲ್ಲಿ ಬರ್ದಿರ್ತಾರೆ ದೇವ್ರು ಇಲ್ಲೇ.
నామాలు
ಆ ಎತ್ತರಾಯ ಸ್ವಾಮಿ ಇದು ಆ, ವಿಗ್ರಹ ಇದೆ ಕೆಳಗಡೆ ಇದೇ ಜಾಗದಲ್ಲಿ ಇರೋದು.
వెంకటేశ్వర స్వామి నామాలు మమ్మీ ఇది.
ತಂದೆ ಕಾಪಾಡಪ್ಪ. ನೋಡಿ, ಇದು ನಮ್ಗೆ ಅಲ್ಲಿಗೂ ಕಾಣಿಸುತ್ತೆ ನೋಡಿ
కింద దేవుని దేవాలయం ఉండేది ఇదేనా?
ನೋಡಿ ಸನ್ಸೆಟ್.
రాలే
ರೋಡ್ ನೋಡಿ ಚೆನ್ನಾಗಿ ಕಾಣ್ತೈತೆ.
ఇదిగో మమ్మీరా, ఇవేననేది
అవేనా మిడిల్లో ఒకటి
ఇది అది శివలింగం మాదిరి చెంబులాగా, ఇది ఇట్లా ఇటు సైడ్
విష్ణు చక్రం
చక్రము శంఖము
మిడిల్లో త్రీ ఉంటాయి కదా అవి.
ఉంది, పోయింది ರೆಡ್ ಕಲರ್ದು ಕಲರ್.
ఉంది మమ్మీ, రెడ్ ఉంది, కనిపిస్తుంది
ನೀವಿಬ್ರು ಹೆಂಗ್ ನಿಂತ್ಕೊಂಡಿದ್ರ ಗೊತ್ತಾ?
ఫ్రెండ్స్
ನಡು ನಡು.
చిన్నగా.
ಚಿನ್ನಿಂಗ್ ಮಾತ್ರ ಕಾಣಿಸುತ್ತೆ. ಮಧ್ಯ ಇರುವಂತ ಆರೆಂಜ್ ಕಲರ್ದು ಲೈನ್ ಬರುತ್ತಲ್ಲ, ಅದು ಇದೆ. ಮೂರ್ ನಾಮನೇ ಇರೋದು, ಕನ್ಫ್ಯೂಷನ್ ಆಗ್ಬೇಡ್ರಿ.
ಹೌದು ಫ್ರೆಂಡ್ಸ್.
ಎರಡ್ ನಾಮ ಅಲ್ಲ, ಮೂರ್ ನಾಮ. ಪಕ್ಕದಲ್ಲಿರೋದು ಶಂಖ ಚಕ್ರ. ಜಸ್ಟ್ ನೋಡ್ತಾ ಸೂರ್ಯ ಮುಳುಗ್ತಾ ಇರೋದು, ಆಲ್ಮೋಸ್ಟ್ ಅರ್ಧ ಚಂದ್ರನ್ ರೀತಿ ಕಾಣಿಸ್ತಿದಾರೆ ನೋಡಿ.
ಓಕೆ ಗೈಸ್, ತುಂಬಾ ಲೇಟ್ ಆಯ್ತು, ಮತ್ತೆ ಮತ್ತೆ ತೋರಿಸ್ತಾ ಇದೀನಿ. But bye bye, take care, we love you all. Please subscribe to my YouTube channel. ಮಾಕೋಸಮ್ ನಾವಿದೀವ ಹೋಗಿದ್ವಾ, ಇದೀವ ಹೋಗಿದ್ವಾ ಅಂತ ಸೂರ್ಯ ಕಳ್ಳಂತರ ಬಗ್ಗು ಬಗ್ಗು ನೋಡ್ತಾ ಇರೋದು ನೋಡಿ, ಕಳ್ಳಂತರ ನೋಡ್ತೀರ. ಆ ರೆಡ್ಡುಗೆ ಯಾರಾದ್ರೂ ನೋಡಿದ್ರೆ ಸೂರ್ಯ ಅಂತಾರ, ಬಲ್ಬ್ ಅಂತಾರ, ಅರ್ಥ ಆಗ್ತಿಲ್ಲ. ಬಟ್ ಭಯಂಕರ ಸಖತ್ತಾಗಿದೆ. ಈ ಸೂರ್ಯನ ನಾನ್ ಬಿಡ್ತಾ ಇರೋ ಸೂರ್ಯ ನನ್ನನ್ ಬಿಡ್ತಾ ಇಲ್ವಲ್ಲ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ರಾಮನಗರದಲ್ಲಿ ತುಂಬಾನೇ ಅಂದ್ರೆ ರಾಮನಗರ ಪೂರ್ತಿ ಬೆಟ್ಟಗಳಿಂದ ಕೂಡಿದೆ ಅನ್ನೋದಕ್ಕೆ ಇದೊಂದ್ ಕಾ ನಿದರ್ಶನ ನೋಡಿ. ಇದೊಂದು ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಿಮ್ಗೆ ಸುತ್ತಮುತ್ತ ಎಷ್ಟು ಬೆಟ್ಟಗಳಿದೆ ಎಲ್ಲಾನು ಕಾಣಿಸುತ್ತೆ ನೋಡಿ. ನಿಜ ತಾನೇ? ನಮ್ ಬೆಟ್ಟ ನಮ್ ರಾಮನಗರದಲ್ಲಿ ತುಂಬಾನೇ ಬೆಟ್ಟಗಳಿದಾವೆ ನೋಡಿ. ಎಲ್ಲಾ ಬೆಟ್ಟಗಳು ಆಲ್ಮೋಸ್ಟ್ ಇದಾವೆ. ಇಲ್ಲಿ ಕಾಣಿಸ್ತಿರೋದು ಕೂಟ್ಕಲ್ ಬೆಟ್ಟ. ಎಲ್ಲಾ ಬೆಟ್ಟಗಳು ಇದೆ ಆಲ್ಮೋಸ್ಟ್ ಅಲ್ಲಿ. ನೋಡಿ, ಆ ಕಲ್ಲ ಆ ಕಲ್ಲು ಎತ್ಕೊಂಡ್ ಬರ್ತಾವನು, ಎಲ್ಲೋ ಆಗ್ತಾನಂತೆ ಚೆನ್ನಾಗದೆ ಅನ್ಬಿಟ್ಟು.
కోనేరు నాకు తెలిసి కోనేరులో
ಆ ಅಲ್ಲೈತಲ್ಲ, ಆ ಗುಂಡಿಗೆ ಹಾಕ್ತೀಯಾ?
నేను కూడా గుండె కాగితే
ಇವಳೊಬ್ಳು ಮಂಕಿ do monkey C ಅಂದಂಗೆ ಅವನು ನೋಡ್ಬಿಟ್ಟು ಇವಳೊಬ್ಳು ಮಾಡ್ತಾವಳೆ ಕತ್ತೆ.
సేమ్ అన్న చెల్లి రెండు ఒకటే.
ತಂಗಿ.
తంగి బోత్ are same.
ಅಬ್ಬಾ.
ಇವ್ರ ಅಕ್ಕ ಸೇಮ್, ಇವ್ರ ಮಮ್ಮಿ ಸೇಮ್.
ಸರಿ ಗಾಯ್ಸ್, ನಾವ್ ಬೆಟ್ಟ ಇಳಿತಾ ಇದೀವಿ,
సరే, అట్లా ఎవరన్నా ఉంటారో వాళ్ళ రాయిసినట్టే మళ్ళీ తలకాయ మీద పడితే నన్ను తింటారు.
ಬೆಟ್ಟ ಇಳಿತಾ ಇದೀವಿ. ಆಯ್ತು, ಟೈಮ್ ಎಷ್ಟು?
Six o'clock
ಏಯ್, ಸಿಕ್ಸ್
twenty five.
ನೋಡಿ. ಆರ್ ಗಂಟೆ ಎಷ್ಟು? ಐದ್ ಗಂಟೆಗ ಬಂದಿದ್ದು
ಹೌದು.
ಪುಟ್ಟ? ಎಷ್ಟೊತ್ತಿಗೆ ಬಂದು? ಐದುವರೆಗೆ ಬಂದ್ವಿ, ಆರೂವರೆಗೆ ಬೆಟ್ಟ ಇಳಿತಾ ಇದೀವಿ. ಒನ್ ಅವರ್ ಅಲ್ಲಿ ನೋಡುವಂತ ಬೆಟ್ಟ, ಹತ್ತಿ ಇಳಿಯೋಷ್ಟ್ರಲ್ಲಿ ನೋಡುವಂತ ಬೆಟ್ಟ ನಮ್ಮ ಕೋಟೆ ಬೆಟ್ಟ. ಫಸ್ಟ್ ಆಫ್ ಆಲ್ ಯಾರಿಗಾದ್ರೂ ಟ್ರೆಕ್ಕಿಂಗ್ ಇಂಟ್ರೆಸ್ಟ್ ಇದ್ರೆ ಮಸ್ಟ್ ವಿಸಿಟ್, ಸೂಪರ್ ಆಗಿರತ್ತೆ ನೋಡಿ. ನೋಡಿ, ನಾವಂತೂ ಐದುವರೆಗೆ ಬಂದು ಆರೂವರೆಗೆ ಬೆಟ್ಟ ಇಳಿತಾ ಇದೀವಿ. ತುಂಬಾ ಈಸಿ. ಹಾ, ಬನ್ನಿ. Trekking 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 best and must place. ಸರಿಯಾಗಿ ಹೇಳಿದ್ಲು. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ. ಅಲ್ಲಿವರೆಗೂ stay tune with GubbiGudalli YouTube channel. Please subscribe ಮಾಡ್ಕೊಳ್ಳಿ.
Bye friends.